ನೋಡಿ, ಇದು ನಮ್ಮ ಮಗು ನೋಡಿ, ಎಂಥದ್ದು ಫೋಸ್. ನಾನು ಸುಮ್ಮನೆ ಇದ್ದೀನಿ, ಅವಾಗ ಇಲ್ಲಿ ಬಟ್ಟೆ ಹಿಂಗೆ ಹಿಂಗೆ ಇಟ್ಕೊಂಡಿದ್ದೆ, ಅವಾಗ ಒಳಗೆ ತೂರ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ ನೋಡಿ. ಇವಳು ಇನ್ನೂ ಚಿಕ್ಕವಳು, ಅಲ್ಲಿರೋವಳು ದೊಡ್ಡವಳು ಅಂತ ಹಿಂದಿನ ವಿಡಿಯೋ ತೋರಿಸಿದ್ದೀವಿ ನೋಡಿ. 3 ಜನ ಇದ್ದರು, ಅದರಲ್ಲಿ ಒಬ್ಳು ಹಾರೋಟೋಗಿದ್ದಾಳೆ, ಕಾಲು ಮುರಿದವಳು, ಪಾಪ ಅನ್ನಿಸ್ತು. ಆಮೇಲೆ ಅವಳು ದೊಡ್ಡವಳು ಬೆಳೆದ್ಲು ಬೆಳೆದ್ಲು, ದೊಡ್ಡವಳೀಗ ಎಷ್ಟು ದೊಡ್ಡವಳಾಗಿದ್ದಾಳೆ, ಸೇಮ್ ಟು ಸೇಮ್ ಅವ್ರ ಅಮ್ಮನ ಥರನೇ ಆಗಿದ್ದಾಳೆ ದೊಡ್ಡವಳು. ನೋಡಿ, ಇವಳು ಇನ್ನೂ ಚಿಕ್ಕವಳು, ಇವಳಿಗಿನ್ನೂ ಕಾಲು ಹತ್ರ ಎಲ್ಲ ಇದು ಬೆಳೆದಿಲ್ಲ ಕೂದಲು, ಅದಕ್ಕೆ ಇನ್ನೂ ಬಿಟ್ಟಿಲ್ಲ ಅವಳನ್ನ. ಆಮೇಲೆ ಇವ್ರನ್ನ ಅವಳೇ ಹಾರಟೋದ್ಲು ದೊಡ್ಡವಳು, ಕಾಲು ಮುರಿದವಳು. ಸೊ ನೋಡಿ, ಅವಳು ಚಿಕ್ಕವಳು, ಬಟ್ ಬುದ್ಧಿ ಮಾತ್ರ ತುಂಬ ಕಮ್ಮಿ.
ಕಮ್ಮಿನ ಜಾಸ್ತಿನ? ನಂತರ ಜಾಸ್ತಿ ಅಲ್ವಾ? ಹಾಂ,
ಇಲ್ಲ.
ಬುದ್ಧಿ ಮಾತ್ರ ಅಮ್ಮ ಥರ ಜಾಸ್ತಿ. ಕರೆಕ್ಟ್ ತಾನೆ?
ಇವರಮ್ಮ ಮರ ಅಲ್ಲಿ ಮೊದಲು 3 ಮರ ಇತ್ತು, ಅದರಲ್ಲಿ ಒಂದು ಮರ ಕಡಿದ್ಬಿಟ್ರು. ಇನ್ನು ಎರಡನೇ ಮರಂದು ಅರ್ಧ ಕಟ್ ಮಾಡಿಬಿಟ್ರು, ಇನ್ನೊಂದು ಮರ ಫುಲ್ಲು ಬಿದ್ದೋಯ್ತು. ಈಗ ಇನ್ನು ರೋಡ್ಗೆ ಬರೀ 2 ಮರ ಇರೋದು. ಆ ಮರ ಬಿದ್ದಾಗ 2 ಮೊಟ್ಟೆ ಸಿಕ್ತು, ಆಮೇಲೆ 3 ಜನ ಸಿಕ್ಕಿದ್ರು. ಹಿಂದಿನ ವಿಡಿಯೋಲಿ ತೋರಿಸಿದ್ದೀವಿ, ಅವರನ್ನು ಕರ್ಕೊಂಡು ಬಂದಾಗ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕಿದ್ದೀನಿ. ಬರೀ ಇವಳು ಚಿಕ್ಕವಳಿಗೆ ಮೊದಲು ಒಂಚೂರು ಅಂದರೆ ಚೂರು ಬೆಳೆದಿರ್ಲಿಲ್ಲ ಕೂದಲು, ರೆಕ್ಕೆ ಹತ್ರ ಅಷ್ಟೇ ಬೆಳೆದಿದ್ದು. ಈಗ ದೊಡ್ಡವಳಾಗಿದ್ದಾಳೆ, ಅವಳಿಗೆ ಬೆಳೆದಿದೆ ಈ ಕೂದಲು, ಅವಳಿಗೆ ಬೆಳೆದಿದೆ ಈ ಕೂದಲು. ಈಗ ಪುಕ್ಕ ಎಲ್ಲ ಸೇಮ್ ಟು ಸೇಮ್ ಅವ್ರ ಅಕ್ಕ ಮೊದಲು ಇದ್ದಂಗೆ ಆಗಿದೆ ಪುಕ್ಕ.
ನೋಡಿ, ಬಟ್ ಆದರೂ ಇವಳು ಸೇಮ್ ಟು ಸೇಮ್ ಅವರು ಅಮ್ಮನ ಥರಾನೇ ಇದ್ದಾಳೆ. ಈಗ ಇವಳು ಚೂರು ಚೂರು ಹಾರೋದೆಲ್ಲ ಕಲಿತಿದ್ದಾಳೆ. ಮೊದಲು ಹಾರೋದಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಹದ್ದು ಆ ಥರ ಗಿಡ್ಗ ಅದೆಲ್ಲ ಬಂದರೆ ಇದು ಮಲ್ಗೋದು ಹಿಂಗೆ ತಲೆನ ಹಿಂಗೆ ಬಗ್ಗಿಸ್ಕೊಂಡು ಮಲಗ್ತಿದ್ಲು.
ನಿದ್ದೆನೇ ಮಾಡ್ತಾ ಇರೋಳಲ್ವಾ ಯಾವಾಗಲೂ, ಗೊತ್ತಾಗ್ತಾ ಇರಲಿಲ್ಲ.
ಹೌದು, ಒಂದು ಜಾಗದಲ್ಲಿದ್ದರೆ ಹಾಗೆ ನಿದ್ದೆ ಮಾಡಿಬಿಡೋಳು. ಈಗ ಬುದ್ಧಿ ಬಂದಿದೆ, ಒಂದು ಕಣ್ಣನ್ನ ಹಿಂಗೆ ಮುಚ್ಕೊಂಡು ಇನ್ನೊಂದು ಕಣ್ಣನ್ನು ಓಪನ್ ಮಾಡ್ಕೊಂಡು ಮಲಗ್ತಾಳೆ. ಮೊದಲು ಹಿಂಗೆ ಹಿಂಗೆ ತಲೆ ಬಗ್ಗಿಸ್ಕೊಂಡು ಕಣ್ಣು ಮುಚ್ಕೊಂಡು ಮಲಗ್ತಿದ್ಲು. ಈಗ ಇವಳು ಆಮೇಲೆ ಅವ್ರ ಅಕ್ಕ ಕಣ್ಣು ತೆಕ್ಕೊಂಡೇ ಮಲಗೋದು. ಅವಳಿಗೂ ಮೊದಲು ಬುದ್ಧಿ ಇರಲಿಲ್ಲ. ಅವ್ರ ಅಕ್ಕಂಗೆ ಒಂದು ಸ್ವಲ್ಪ ಹಾರಕ್ಕೆ ಕಲಿತ್ಲು. ಆಮೇಲೆ ಅವಳೇ ಅವಳೇ ಹಾರೊಟ್ಟೋದ್ಲು. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಇವಳು ಚೇಂಜ್ ಆಗ್ತಾ ಇದ್ಲು. ಇವಳು ಪುಕ್ಕಾಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರ್ತಿತ್ತು.
ಇವಾಗ ಅವ್ರು ಏನೋ ಕನ್ಸು ಕಾಣ್ತಾ ಇದ್ದಾರಲ್ಲಿ ಮಲ್ಕೊಂಡು. ನೋಡು ಏನು ಕನ್ಸು ಕಾಣ್ತಾ ಇದ್ದಾರೆ, ನಿದ್ದೆ ಬರ್ತಾ ಇದೆ, ಬೆಚ್ಚಗಿದೆ ಒಳಗಡೆ ಮಲ್ಕೊಳ್ಳೋದಿಕ್ಕೆ ಅಂತ. ತೆಗೆದು ತೋರಿಸು.
ಸರಿ,
ಅವಳೇ ಬರ್ತಾಳಾ? ನೀ ಬಂದೇ ಬಿಡ್ತು. ಹಾಯ್,
ನಾನು ಇಟ್ಕೊತೀನಿ ಇಟ್ಕೊತೀನಿ.
Hello baby.
ನೋಡಿ, ಇವಳೇ ಚಿಕ್ಕವಳು. ಇಷ್ಟೊತ್ತು ಮಲಗಿದ್ವಿ.